ಹಾಯ್ ಎಲ್ಲರಿಗೂ ನಮಸ್ಕಾರ, Bhandhavya Kannada Vlogsಗೆ ಸ್ವಾಗತ. ಇದೇ ಫಸ್ಟ್ ಟೈಮ್ ನಾನು ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಸ್ಟೋನ್ದು ಒಂದು Kutani ತಗೊಂಡಿದ್ದೆ, ಕಲ್ಲೊಂದು ಹೊಸದು ಇವಾಗ ತಗೊಂಡಿದ್ದದು. ಅದನ್ನ ಹೇಗೆ ಕ್ಲೀನ್ ಮಾಡೋದು ಅಂತೇಳಿ ನಾನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ಲು ನೋಡಿ. ಈ ಕಲ್ಲನ್ನ ನಾವು ತಂದ ತಕ್ಷಣ ಹಾಗೆ ನೀರಲ್ಲಿ ವಾಶ್ ಮಾಡಿ ಯೂಸ್ ಮಾಡಕ್ ಆಗಲ್ಲ, ಯಾಕಂದ್ರೆ ಇದ್ರಲ್ಲಿ ತುಂಬಾ ಕಲ್ಲಿನ ಚೂರ್ ಚೂರುಗಳು ಮತ್ತೆ ಡಸ್ಟ್ ಎಲ್ಲ ಇರುತ್ತೆ, ತುಂಬಾನೇ ಇರುತ್ತೆ. ಇದನ್ನ ಕ್ಲೀನ್ ಮಾಡ್ಬೇಕು ಅಂತ ಹೇಳಿದ್ರೆ ಫಸ್ಟ್ ಇದನ್ನ ಒಂದು ಟೂ ಅವರ್ಸ್ ನೀರ್ನಲ್ಲಿ ಫುಲ್ಲು ನೆನೆ ಹಾಕ್ಬೇಕು. ಒಂದ್ ಪಾತ್ರೆನಲ್ಲಿ ನೀರ್ ಹಾಕಿ ಅದನ್ನ ಒಂದು ಟೂ ಅವರ್ಸ್ ನೆನೆಯಕ್ ಬಿಟ್ಬಿಡ್ಬೇಕು. ಟೂ ಟೂ ಅವರ್ಸ್ ನೆಂದಾದ್ಮೇಲೆ ನೋಡಿ ಈ ತರ ಎಲ್ಲಾನು ಉಜ್ಜಿ ಒಂದ್ಸಲ ನೀಟಾಗಿ ತೊಳ್ಕೊಬೇಕು. ನೀಟಾಗಿ ತೊಳ್ಕೊಂಡು ಅದನ್ನ ಡ್ರೈ ಆಗ್ಲಿಕ್ಕೆ ಬಿಡ್ಬೇಕು. ಅದು ಫುಲ್ ನೀರೆಲ್ಲ ಹೋಗಿ ಡ್ರೈ ಆಗ್ಬೇಕು. ನೋಡಿ ಈ ತರ ಆಗ್ಬೇಕು. ಈ ತರ ಆದ್ಮೇಲೆ ಮತ್ತೆ ನಾವು ಇನ್ನೊಂದ್ಸಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಈ ತರ ನೋಡಿ, ಈಗ ನಾವ್ ಈ ತರ ಎಲ್ಲ ಮುಟ್ಟಿದಾಗ ಅಲ್ಲಿ ಒಳಗಡೆ ನಮ್ಗೆ ಕಲ್ಚೂರುಗಳು, ಧೂಳು ಎಲ್ಲ ಸಿಗ್ತಾ ಇರುತ್ತೆ. ಅದಕ್ಕೆ ಇನ್ನೊಂದ್ ಸ್ವಲ್ಪ ನೀರ್ ತಗೊಂಡು ಅದನ್ನ ಈ ತರ ಸ್ಕ್ರಬ್ಬರ್ ಬರುತ್ತಲ್ಲ ಸ್ಟೀಲ್ದು ನಾರು, ಆ ನಾರಲ್ಲಿ ನಾವು ಚೆನ್ನಾಗಿ ಉಜ್ಕೋಬೇಕು. ನೋಡಿ ಈಗ ನಾನು ಉಜ್ಕೊಳ್ತಾ ಇದೀನಲ್ಲ, ಹೀಗೆ ಚೆನ್ನಾಗಿ ನಾವು ಉಜ್ತಾ ಇದ್ರೆ ನಮ್ಗೆ ಗೊತ್ತಾಗುತ್ತೆ ಅದು ಅದ್ರಲ್ಲಿ ಕೊಳೆ ಧೂಳು ಎಲ್ಲ ಎಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಈ ತರ ನೀಟಾಗಿ ಉಜ್ಕೋಬೇಕು. ಒಳಗಡೆ ಮೇಲ್ಗಡೆ ಫುಲ್ ಎಲ್ಲ ನೀಟಾಗಿ ಉಜ್ಕೊಂಡು ಉಜ್ಕೊಳ್ತಾ ಇದ್ರೆ ಅವಾಗ ಅದ್ರಲ್ಲಿರೋ ಡಸ್ಟ್ ಮತ್ತೆ ಕಲ್ಲಿನ ಚೂರುಗಳು ಮತ್ತೆ ಅದು ಆ ಮಿಣಮಿಣ ಅಂತ ಒಂದು ಮಿಂಚ್ತಾ ಇರುತ್ತೆ, ಅದು ಎಲ್ಲ ಬಂದ್ಬಿಡುತ್ತೆ. ಯಾಕಂದ್ರೆ ನಾವು ನೀಟಾಗಿ ಕ್ಲೀನ್ ಮಾಡ್ದಿರ ಅದನ್ನ ಯೂಸ್ ಮಾಡಿದ್ರೆ ಅದ್ರಲ್ಲಿ ನಾವು ಅಡ್ಗೆ ಮಾಡೋದಿಕ್ಕೆ ಎಲ್ಲಾ ಕುಟ್ಕೊಳ್ತೀವಲ್ಲ, ಅದ್ರೊಳಗಡೆ ಕಲ್ ಸಣ್ಣ ಸಣ್ಣ ಕಲ್ಗಳು ಅದೆಲ್ಲ ಹೋಗಿ ನಮ್ ಊಟ ಊಟದೊಳಗಡೆ ಸೇರ್ಕೊಂಡು ಅದು ಡೈರೆಕ್ಟ್ ನಮ್ ಹೊಟ್ಟೆ ಒಳಗಡೆ ಸೇರ್ಕೊಳ್ಳುತ್ತೆ. ಸೊ ಅದಕ್ಕೆ ಈ ಕುಟಾಣಿನ ತಂದ ತಕ್ಷಣ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಈಗ ಆ ತರ ಉಜ್ಕೊಂಡಾದ್ಮೇಲೆ ಮತ್ತೆ ಇನ್ನೊಂದ್ ನಾರ್ಮಲ್ ನೀರ್ ತಗೊಂಡು ಇನ್ನೊಂದ್ಸಲ ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ. ಈ ತರ ನೀಟಾಗಿ ತೊಳ್ಕೊಂಡು ಮತ್ತೆ ಅದನ್ನ ಡ್ರೈ ಆಗ್ಲಿಕ್ಕೆ ಬಿಡ್ಬೇಕು. ನೋಡಿ ಇವಾಗ ಡ್ರೈ ಆಗಿದೆ. ಡ್ರೈ ಆದ್ಮೇಲೆ ಇದಕ್ಕೆ ಒಂದು ಸ್ಪೂನ್ ಅಷ್ಟು ಸಕ್ಕರೆನ ತಗೋಬೇಕು. ಒಂದ್ ಸ್ಪೂನ್ ಅಷ್ಟು ಸಕ್ಕರೆ ತಗೊಂಡು ಅದನ್ನ ಚೆನ್ನಾಗಿ ಕ್ರಷ್ ಮಾಡ್ಬೇಕು. ಫಸ್ಟ್ ಕ್ರಷ್ ಮಾಡಿ ಮತ್ತೆ ಚೆನ್ನಾಗಿ ಅದನ್ನ ಹರ್ಕೋಬೇಕು. ಹರ್ಕೊಂಡು ನೋಡಿ ಈ ತರ ಆ ಸಕ್ಕರೆ ಎಲ್ಲ ಪೌಡರ್ ಆಗುತ್ತೆ, ಆ ತರ ಹರ್ಕೋಬೇಕು. ಚೆನ್ನಾಗಿ ಹರ್ಕೊಂಡ್ಮೇಲೆ ಮತ್ತೆ ಇದನ್ನ ವಾಶ್ ಮಾಡ್ಬೇಕಾಗುತ್ತೆ. ನೋಡಿ ನಾನೀಗ ಹರ್ಕೊಳ್ತಾ ಇದ್ದೀನಲ್ಲ, ಈ ತರ ಹರ್ಕೋಬೇಕು. ನೋಡಿ ಇಲ್ಲಿ ಅರಿತಾ ಇದ್ರೆ ನೋಡಿ ಅಲ್ಲಿ ಧೂಳು ಹೇಗ್ ಬರ್ತಾ ಇದೆ ಅಂತ ಹೇಳಿ. ಆ ತರ ಎಲ್ಲ ಹೋಗ್ಬೇಕು ಅಂದ್ರೆ ನಾವು ಸ್ಟೆಪ್ ಈ ಸ್ಟೆಪ್ಗಳನ್ನ ಫಾಲೋ ಮಾಡಿದ್ರೆ ಅದು ಕಲ್ಲಿಂದು Kutani ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ ಈ ತರ ನೀಟಾಗಿ ಪೌಡರ್ ಪೌಡರ್ ಆಗ್ಬೇಕು ಅದು ಸಕ್ಕರೆ ಎಲ್ಲ. ನೋಡಿ ಈಗ ಆಗಿದೆ ನೋಡಿ.
ನೋಡಿ ಈ ತರ. ಈಗ ಇದನ್ನ ಮತ್ತೆ ವಾಶ್ ಮಾಡಿ ಮತ್ತೆ ನಾನು ಇನ್ನೊಂದ್ಸಲ ಚೆನ್ನಾಗಿರೋ ನೀರ್ನಲ್ಲಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಅದನ್ನ ಉಜ್ಜಿ ಉಜ್ಜಿ ಚೆನ್ನಾಗಿ ತೊಳ್ಕೊಬೇಕು. ಈ ತರ ತೊಳ್ಕೊಂಡು ವಾಶ್ ಮಾಡ್ಕೊಳ್ಳೋದ್ರಿಂದ ಅದ್ರಲ್ಲಿ ಫುಲ್ ನೀಟಾಗಿ ಕ್ಲೀನ್ ಆಗುತ್ತೆ. ಸ್ವಲ್ಪನಾದ್ರೂ ಧೂಳಾಗ್ಲಿ ಕಲ್ಲಿನ ಚೂರುಗಳಾಗ್ಲಿ ಇರೋದಿಲ್ಲ. ಈ ತರ ತೊಳ್ದಿದ್ದಾದ್ಮೇಲೆ ಮತ್ತೆ ಇದನ್ನ ಡ್ರೈ ಆಗೋದಿಕ್ಕೆ ಬಿಡ್ಬೇಕು. ಅದು ಫುಲ್ಲು ನೀ ನಾವು ಬಟ್ಟೆನಲ್ಲಿ ಒರೆಸ್ಬಾರ್ದು, ಅದೇ ಡ್ರೈ ಆಗ್ಬೇಕು. ಯಾಕಂದ್ರೆ ಅದು ನೀರ್ ಕಲ್ಲು ನೀರೆಲ್ಲ ಕುಡ್ದಾಗ ಮತ್ತೆ ಡ್ರೈ ಆದಾಗ ಅದ್ರಲ್ಲಿ ಕಲ್ಲಿನ ಚೂರುಗಳು ಧೂಳು ಎಲ್ಲ ಇರುತ್ತಲ್ಲ, ಅದೆಲ್ಲ ಕಲ್ಲಿನ ಮೇಲ್ಗಡೆ ಬಂದು ಕೂತ್ಕೊಂಡಿರುತ್ತೆ. ಅದಕ್ಕೆ ಅದಾಗದೇ ಡ್ರೈ ಆಗ್ಲಿಕ್ಕೆ ಬಿಡ್ಬೇಕು. ಈಗ ಡ್ರೈ ಆದ್ಮೇಲೆ ಅದಕ್ಕೆ ನಾನು ಒಂದ್ ಎರಡು ಸ್ಪೂನ್ ಅಷ್ಟು ಅಕ್ಕಿನ ತಗೊಂಡಿದ್ದೀನಿ, ನಾರ್ಮಲ್ ಅಕ್ಕಿ ತಗೊಂಡಿದ್ದೀನಿ. ಅಕ್ಕಿನ ತಗೊಂಡು ಫಸ್ಟ್ ಅದನ್ನ ಚೆನ್ನಾಗಿ ಕುಟ್ಕೋಬೇಕು. ನೋಡಿ ಈಗ ನಾನು ಕುಟ್ಕೊಳ್ತಾ ಇದ್ದೀನಲ್ಲ, ಈ ತರ ಚೆನ್ನಾಗಿ ಕುಟ್ಕೊಂಡು ಅದು ಒಂದ್ ಸ್ವಲ್ಪ ಪುಡಿ ಆದ್ಮೇಲೆ ಅದಕ್ಕೆ ಒಂದ್ ಸ್ವಲ್ಪ ನೀರ್ ಹಾಕೊಂಡು ಚೆನ್ನಾಗಿ ಹರ್ಕೋಬೇಕು. ಈ ತರ ಚೆನ್ನಾಗಿ ಹರ್ಕೊಳ್ಬೇಕು. ಇದು ಫುಲ್ಲು ನಾವು ದೋಸೆ ಹಿಟ್ಟಿಗೆ ರುಬ್ಕೊಳ್ತೀವಿ ನೋಡಿ, ಆ ತರ ಆಗೋವರ್ಗುನು ನಾವು ಚೆನ್ನಾಗಿ ಹರ್ಕೋಬೇಕು. ಈ ಅಕ್ಕಿ ಹಾಕೊಂಡ್ ಅರಿ ಅಕ್ಕಿ ಇಲ್ಲಿ ಅಕ್ಕಿ ಹಾಕೊಂಡ್ ಹರ್ಕೋಬೋದು. ಆ ಅಕ್ಕಿ ಬದಲು ನಾವು ಮರಳುನು ಕೂಡ ಹಾಕೋಬಹುದು. ಮರಳುನು ಹಾಕೊಂಡು ಸೇಮ್ ಪ್ರೊಸೀಜರ್ನ ಫಾಲೋ ಮಾಡ್ಬೇಕು. ಸೊ ಇಲ್ಲಿ ನನಗೆ ಮರಳು ಸಿಕ್ಕಿಲ್ಲ, ಸೊ ಅದಕ್ಕೆ ನಾನು ಅಕ್ಕಿನೇ ಹಾಕೊಳ್ತಾ ಇದ್ದೀನಿ. ನೋಡಿ ಅಕ್ಕಿ ನಾನು ಅರ್ಧಾಗ ಈ ತರ ಆಗಿದೆ. ಇಷ್ಟು ಆದ್ಮೇಲೆ ಅದನ್ನ ಫುಲ್ಲು ಮೇಲ್ಗಡೆ ಎಲ್ಲ ಸವರ್ಕೋಬೇಕು. ಅದು ಸ್ವಲ್ಪ ಗಟ್ಟಿ ಇತ್ತು, ಅದಕ್ಕೆ ನಾನು ಒಂದ್ ಸ್ವಲ್ಪ ನೀರ್ ಹಾಕೊಂಡು ಅದನ್ನ ಮೇಲ್ಗಡೆ ಅದನ್ನೆಲ್ಲ ಸವರ್ಕೊಂಡು ಮತ್ತೆ ನೋಡಿ ಈ ತರ ಹರ್ಕೋಬೇಕು. ಮೇಲ್ಗಡೆ ಎಲ್ಲ ಅರಿಯೋದ್ರಿಂದ ಮೇಲ್ಗಡೆ ಇರೋದೆಲ್ಲ ಕ್ಲೀನ್ ಆಗುತ್ತೆ. ಈ ತರ ಚೆನ್ನಾಗಿ ರುಬ್ಕೋಬೇಕು. ಈ ತರ ಮಾಡ್ಕೋಬೇಕು. ಆ ಕಲ್ಲಿಗೆ ಸುತ್ತ ಸವರ್ಕೋಬೇಕು ಅದನ್ನೆಲ್ಲ ಅದನ್ನೆಲ್ಲ ಸವರ್ಕೊಂಡು ಚೆನ್ನಾಗಿ ಅರಿಬೇಕು. ಇದು ನಾವು ಅರಿತಾ ಇರ್ತೀವಲ್ಲ ಅಕ್ಕಿ, ಇದು ಫುಲ್ ಕಲರ್ ಚೇಂಜ್ ಆಗ್ಬಿಟ್ಟಿರುತ್ತೆ. ನಾವು ಮಾಮೂಲಿ ದೋಸೆಗೆಲ್ಲ ರುಬ್ದಾಗ ಅದು ವೈಟ್ ಕಲರ್ ಬಂದಿರುತ್ತಲ್ವಾ, ನಾವು ಇದ್ರಲ್ಲಿ ಈಗ ಈ ಟೈಮಲ್ಲಿ ಅರಿತೀವಲ್ಲ, ಇದು ಫುಲ್ ಕಲರ್ ಚೇಂಜ್ ಆಗ್ಬಿಟ್ಟಿರುತ್ತೆ. ಅವಾಗ್ಲೇ ಗೊತ್ತಾಗುತ್ತೆ ನಮ್ಗೆ ಎಷ್ಟು ಧೂಳಿರುತ್ತೆ ಇದ್ರೊಳಗಡೆ ಅಂತೇಳಿ. ಆ ನೋಡಿ ಈಗ ಎಷ್ಟು ಫುಲ್ ನೈಸ್ ಆಗಿ ಆಗಿದೆ ಇದು. ನಾವು ದೋಸೆಗೆಲ್ಲ ರುಬ್ತೀವಲ್ಲ ಆ ತರ ಆಗಿದೆ. ಇದನ್ನ ಈಗ ನಾನು ಮತ್ತೆ ವಾಶ್ ಮಾಡ್ಕೊಳ್ತೀನಿ. ನೀಟಾಗಿ ಎಲ್ಲ ವಾಶ್ ಮಾಡ್ಕೊಳ್ತೀನಿ. ನೋಡಿ ವಾಶ್ ಮಾಡ್ಕೊಂಡಿದ್ದಾದ್ಮೇಲೆ ಇದಕ್ಕೆ ಇವಾಗ ಒಂದ್ ಸ್ವಲ್ಪ ಈರುಳ್ಳಿ, ಮೆಣಸು, ಜೀರಿಗೆ, ಲವಂಗ ಮತ್ತೆ ಸ್ವಲ್ಪ ಚಕ್ಕೆ, ಸ್ವಲ್ಪ ಸೋಂಪು, ಇದಕ್ಕೆ ಶುಂಠಿ ಮತ್ತೆ ಬೆಳ್ಳುಳ್ಳಿನೂ ಕೂಡ ಹಾಕೊಳ್ಬೋದು. ಈ ಇದನ್ನ ಹಾಕೊಂಡು ಚೆನ್ನಾಗೆ ಇದನ್ನ ಚೆನ್ನಾಗಿ ಕ್ರಷ್ ಮಾಡ್ಕೊಂಡು ಚೆನ್ನಾಗಿ ಪೇಸ್ಟ್ ತರ ಮಾಡ್ಕೋಬೇಕು ಇದನ್ನ. ಈ ತರ ಮಾಡ್ಕೊಳ್ಳೋದು ಏನಕ್ಕೆ ಅಂತ ಹೇಳಿದ್ರೆ ಅದು ಕಲ್ಲಿಂದು ಘಮ ಇರುತ್ತಲ್ಲ ಅದೆಲ್ಲ ಹೋಗ್ಲಿ ಅಂತ ಹೇಳಿ ನಾನ್ ಈ ತರ ತುಂಬಾ ಸ್ಟ್ರಾಂಗ್ ಆಗಿ ಸ್ಮೆಲ್ ಬರುತ್ತಲ್ಲ ಆ ತರ ಐಟಮ್ಗಳನ್ನ ಹಾಕೊಂಡಿದೀನಿ. ಇದಕ್ಕೆ ಶುಂಠಿ ಮತ್ತೆ ಬೆಳ್ಳುಳ್ಳಿನೂ ಕೂಡ ಹಾಕೊಳ್ಬೋದು. ನಾನು ಇದಿಷ್ಟ ಹಾಕೊಂಡಿದೀನಿ. ಈ ತರ ಸ್ಟ್ರಾಂಗ್ ಆಗಿರೋದು ಹಾಕೊಳ್ಳೋದ್ರಿಂದ ಅದು ಗಮ್ ಅಂತ ಇರುತ್ತೆ ಕಲ್ಲು, ಚೆನ್ನಾಗಿ ಸ್ಮೆಲ್ ಚೆನ್ನಾಗ್ ಬರುತ್ತೆ. ಈಗ ಅದೆಲ್ಲ ಆದ್ಮೇಲೆ ಮತ್ತೆ ನಾನು ವಾಶ್ ಮಾಡ್ಕೊಂಡು ಇದನ್ನ ಮತ್ತೆ ಡ್ರೈ ಆಗೋದಕ್ಕೆ ಬಿಟ್ಟಿದೆ. ನೋಡಿ ಇವಾಗ ಕಂಪ್ಲೀಟ್ ಆಗಿ ವಾಶ್ ಆಗಿದೆ. ಇವಾಗ ಅದ್ ನೀವು ಅದ್ ಮುಟ್ಟದಾಗ ಗೊತ್ತಾಗುತ್ತೆ. ನಾವ್ ಅದನ್ನ ಚೆನ್ನಾಗ್ ಮುಟ್ಟಿದ್ರ ಮುಟ್ಟಿದಾಗ ಅದ್ರಲ್ಲಿ ನಮ್ಗೆ ಯಾವ್ದೇ ರೀತಿ ಧೂಳಾಗ್ಲಿ ಕಲ್ಲಿನ ಚೂರುಗಳಾಗ್ಲಿ ಸಿಗೋದಿಲ್ಲ, ಏನೂ ಇಲ್ಲ. ಫುಲ್ ನೀಟಾಗಿ ವಾಶ್ ಆಗಿರುತ್ತೆ. ಇವಾಗ ಇದಕ್ಕೆ ನಾನು ಒಂದ್ ಸ್ವಲ್ಪ ಕುಕ್ಕಿಂಗ್ ಆಯಿಲ್, ಕೊಬ್ಬರಿ ಎಣ್ಣೆ ಏನಾದ್ರೂ ಹಾಕೊಳ್ಬೋದು, ಇಲ್ಲಾಂದ್ರೆ ಕುಕ್ಕಿ ಕುಕ್ಕಿಂಗ್ ಆಯಿಲ್ನು ಕೂಡ ಹಾಕೊಳ್ಬೋದು. ನಾನು ಅದ್ ಸ್ವಲ್ಪ ಕುಕ್ಕಿಂಗ್ ಆಯಿಲ್ ತಗೊಂಡು ನಾನ್ ಮಾಮೂಲಿ ಅಡ್ಗೆಗೆಲ್ಲ ಬಳಸ್ತೀವಲ್ಲ ಅದೇ ಎಣ್ಣೆ ಹಾಕೊಂಡು ಅದನ್ನ ಫುಲ್ಲು ಅದಕ್ಕೆಲ್ಲ ಹಚ್ಕೋಬೇಕು. ಒಂದ್ ಸ್ವಲ್ಪ ಜಾಸ್ತಿನೇ ಹಚ್ಕೊಳ್ಳಿ, ಯಾಕಂದ್ರೆ ಅದು ಕಲ್ಲು ಅದನ್ನ ಕುಡಿಯುತ್ತೆ ಎಣ್ಣೆನ. ಸೊ ಅದಕ್ಕೆ ನೀಟಾಗಿ ಹಚ್ಚಿ ಅದನ್ನ ಓವರ್ ನೈಟ್ ಬಿಡ್ಬೇಕು. ನೋಡಿ ಓವರ್ ನೈಟ್ ಬಿಟ್ಟಿದ್ದಾದ್ಮೇಲೆ ಈ ತರ ಆಗಿದೆ. ಇದನ್ನ ನಾವು ಒಂದು ಟಿಶ್ಯೂ ಪೇಪರ್ ತಗೊಂಡು ಒರ್ಸ್ಕೋಬೇಕು. ಅಲ್ಲಿ ಎಣ್ಣೆ ಏನು ಟಿಶ್ಯೂ ಪೇಪರ್ಗೆ ಆಗಲ್ಲ, ಯಾಕಂದ್ರೆ ಅದು ಕಲ್ಲೆಲ್ಲ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ ಎಣ್ಣೆನ. ನೋಡಿ ಈಗ ಫೈನಲ್ ಆಗಿ ಇದು ರೆಡಿ ಆಗ್ತಾ ಇದೆ. ಈ ತರ ನೀಟಾಗಿ ಒಳಗಡೆ ಮೇಲ್ಗಡೆ ಎಲ್ಲ ಒಂದು ಟಿಶ್ಯೂ ಪೇಪರ್ ತಗೊಂಡು ಒರ್ಸ್ಕೋಬೇಕು. ಎಲ್ಲ ಒರ್ಸ್ಕೊಂಡ್ಮೇಲೆ ಇದು ರೆಡಿ ಆಗುತ್ತೆ. ನೆಕ್ಸ್ಟ್ ಇದು ಅಡ್ಗೆ ಮಾಡ್ಲಿಕ್ಕೆ, ಅಡ್ಗೆ ಮಾಡ್ಬೇಕಾದ್ರೆ ನಾವೇನಾದ್ರೂ ಕುಟ್ಕೊಳ್ಳಿಕ್ಕೆ ಯೂಸ್ ಆಗುತ್ತೆ, ಯೂಸ್ ಮಾಡ್ಕೋಬಹುದು. ಈಗ ಈ ತರ ಮಾಡ್ಕೊಂಡು ನಾವು ಮಾಡೋದ್ರಿಂದ ಇದ್ರಿಂದ ಯಾವುದೇ ರೀತಿಯ ಧೂಳಾಗ್ಲಿ ಕಲ್ಲುಗಳಾಗ್ಲಿ ಬರಲ್ಲ. ನೋಡಿ ಈಗ ರೆಡಿ ಆಗಿದೆ. ನನ್ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you friend.